ನಮ್ಮ ದೇಶದ ಸಂಸತ್ತಿನಲ್ಲಿ ಹಲವು ನಾಚಿಕೆಗೇಡಿನ ಘಟನೆಗಳು ನಡೆದು ಹೋಗಿವೆ. ಮಂಗಳವಾರ ಲೋಕಸಭೆಯಲ್ಲಿ ಈವರೆಗಿನ ಅತ್ಯಂತ ನಾಚಿಕೆಗೇಡು ಘಟನೆಗಳಲ್ಲಿ ಒಂದು ನಡೆದಿದೆ. ಒಬ್ಬ ಮಾಜಿ ಕೇಂದ್ರ ಮಂತ್ರಿ, ಆಡಳಿತ ಪಕ್ಷದ ಸಂಸದ ಸದನದಲ್ಲೇ ಲೋಕಸಭೆಯ ವಿಪಕ್ಷ ನಾಯಕನ ಜಾತಿ ಯಾವುದು ಅಂತ ಕೇಳ್ತಾರೆ. ಒಬ್ಬ ಹಿರಿಯ ಸಂಸದರಿಂದ ಇದಕ್ಕಿಂತ ಕೆಟ್ಟ ಕೀಳುಮಟ್ಟದ ದುರ್ವರ್ತನೆ ಏನಿರಬಹುದು? ಮಾಜಿ ಕೇಂದ್ರ ಸಚಿವ, ಬಿಜೆಪಿ ಸಂಸದ Anurag Thakur ಇವತ್ತು Rahul Gandhi ಜಾತಿ ಯಾವುದು ಅಂತ ಕೇಳೇ ಬಿಟ್ರು. ತನ್ನ ಜಾತಿ ಗೊತ್ತಿಲ್ಲದವನು ಜಾತಿ ಗಣತಿ ಬಗ್ಗೆ ಮಾತಾಡ್ತಾನೆ ಅಂತ ಅನುರಾಗ್ ಹೇಳಿದ್ರು.
ओबीसी की बात, जनगणना की बात बहुत की जाती है। माननीय सभापति, माननीय सभापति जी, माननीय सभापति जी, जिसकी जात का पता नहीं वो गणना की बात करता है।
ಈ ಮೊದಲು ಬಿಜೆಪಿಗರು ಏನೇನೆಲ್ಲ ಹೇಳಿ Rahul Gandhi ಯನ್ನ ಅವಮಾನಿಸಿದ್ದು, ಅವಹೇಳನ ಮಾಡಿದ್ದಿದೆ. ಆದರೆ ಈ ಬಾರಿ ಸಂಸತ್ತಿನಲ್ಲಿ Anurag Thakur ತೆರೆದಿರೋದು ನಾಚಿಕೆಗೇಡಿನ ಪರಮಾವಧಿಯ ಹೊಸ ಅಧ್ಯಾಯ. ಸಂಸತ್ತಿನ ಎಲ್ಲ ಘನತೆ ಗೌರವವನ್ನ ಧಿಕ್ಕರಿಸುವ ಕೆಲಸವನ್ನ Anurag Thakur ಮಾಡಿದ್ದಾರೆ. ಇಂದು Rahul Gandhi ವಿರುದ್ಧ ಅನುರಾಗ್ ಈ ರೀತಿ ಅವಹೇಳನಕಾರಿ ಮಾತಾಡಿದಾಗ ಆಡಳಿತ ಪಕ್ಷದ ಸಾಲಿನಲ್ಲಿದ್ದ ಕೆಲವು ಸಂಸದರು ಜೋರಾಗಿ ನಗ್ತಾರೆ ಅಂದ್ರೆ ಅವರ ಮನಸ್ಥಿತಿ ಯಾವ ತರದ್ದು? Anurag Thakur ಅವರಲ್ಲಿ ಹಾಗೆಲ್ಲ ಹೇಳಬೇಡಿ ಅಂತ ಸ್ಪೀಕರ್ ಸ್ಥಾನದಲ್ಲಿ ಇದ್ದವರಾಗ್ಲಿ, ಆಡಳಿತ ಪಕ್ಷದ ಸದಸ್ಯರಾಗ್ಲಿ ತಡೆದಿಲ್ಲ ಅಂತಂದ್ರೆ ಅದೆಷ್ಟು ಕೆಟ್ಟ ನಡೆ. Anurag Thakur ಅವರ ಈ ಅವಹೇಳನಕ್ಕೆ ಪ್ರತಿಕ್ರಿಯಿಸಿದ Rahul Gandhi, ನೀವೆಷ್ಟು ಬೇಕಿದ್ರೂ ನನ್ನನ್ನು ಅವಮಾನಿಸಿ, ಆದ್ರೆ ನಾವು ಇದೇ ಸಂಸತ್ತಿನಲ್ಲಿ ಜಾತಿ ಜನಗಣತಿ ಪಾಸ್ ಮಾಡ್ತೀವಿ ಅಂತ ಹೇಳಿ ತಿರುಗೇಟನ್ನ ನೀಡಿದ್ದಾರೆ.
जितना मेरा आप लोग इंसल्ट करना चाहते हैं आप खुशी से करिए, आप रोज करिए, मगर एक बात मत भूलिए, जाति जनगणना को हम यहां पास करके दिखाएंगे। धन्यवाद।
ಈವರೆಗೂ ಯಾವತ್ತೂ Rahul Gandhi ಕೆಟ್ಟದಾಗಿ ಅವಹೇಳನಕಾರಿಯಾಗಿ ಮಾತನಾಡಿಲ್ಲ. ಇವತ್ತು Rahul Gandhi ಯನ್ನ Anurag Thakur ಅವಮಾನ ಮಾಡಿದಾಗ್ಲೂ ರಾಹುಲ್ ಬಹಳ ಸೌಮ್ಯವಾಗಿಯೇ ಅವರಿಗೆ ಸರಿಯಾಗಿ ಉತ್ತರ ನೀಡಿದ್ರು. ಈ ದೇಶದಲ್ಲಿ ಯಾರೆಲ್ಲ ದಲಿತರ, ಹಿಂದುಳಿದವರ ಧ್ವನಿ ಆಗಿದ್ದಾರೋ ಅವರೆಲ್ಲರೂ ಹೀಗೆ ಅವಮಾನಕ್ಕೊಳಗಾಗಬೇಕಾಗಿದೆ. ಮಹಾಭಾರತದಲ್ಲಿ ಅರ್ಜುನನಿಗೆ ಹೇಗೆ ಕೇವಲ ಮೀನಿನ ಕಣ್ಣು ಕಾಣ್ತಿತ್ತು, ಹಾಗೆ ನಮಗೂ ಜಾತಿ ಜನಗಣತಿ ಮುಖ್ಯ, ನಾವು ಜಾತಿ ಜನಗಣತಿ ನಡೆಸ್ತೇವೆ ಅಂತ Rahul Gandhi ಮತ್ತೊಮ್ಮೆ ಎದ್ದು ನಿಂತು ಹೇಳಿದ್ರು.
सर, जो भी इस देश में दलितों की, आदिवासियों की, पिछड़ों की बात उठाता है, जो भी उनके लिए लड़ता है, उसको गाली खाना ही पड़ता है। और मैं ये सब गालियां मैं ये सब गालियां खुशी से खुशी से खाऊंगा, क्योंकि महाभारत की बात हुई तो महाभारत में अर्जुन को सिर्फ मच्छी की आंख दिख रही थी, उसी प्रकार मुझे सिर्फ मच्छी की आंख दिख रही है। जाति जनगणना हम करा के दिखाएंगे, खत्म। आपको जितनी गाली देनी है आप दीजिए, हम।
ಆದರೆ ರಾಹುಲ್ಗಿಂತ ಚೆನ್ನಾಗಿ ಅನುರಾಗ್ ಠಾಕೂರ್ಗೆ ತಿರುಗೇಟು ನೀಡಿದ್ದು Akhilesh Yadav. ಯುಪಿ ಕೆ ದೋ ಲಡ್ಕೆ ಖ್ಯಾತಿಯ Rahul Gandhi ಮತ್ತು Akhilesh Yadav ಜೋಡಿ ಈಗ ಉತ್ತರ ಪ್ರದೇಶದಲ್ಲಿ ಜನಪ್ರಿಯ. ಸಂಸತ್ತಿನಲ್ಲೂ ಇಬ್ಬರು ಮೊದಲ ಸಾಲಿನಲ್ಲಿ ಜೊತೆಗೇ ಕೂರ್ತಾರೆ. ಅನುರಾಗ್ ಜಾತಿ ಕೇಳಿದ್ದಕ್ಕೆ ಬಹಳ ಆಕ್ರೋಶಿತರಾದ ಅಖಿಲೇಶ್, ನೀವು ಜಾತಿ ಹೇಗೆ ಕೇಳ್ಬಿಟ್ರಿ ಅಂತ ಸಿಟ್ಟಿನಲ್ಲಿ ಪ್ರಶ್ನಿಸಿದ್ರು.
इनसे ये पूछना चाहता हूं, आपने जाति कैसे पूछ ली है बताइए बस। आप जाति कैसे पूछ सकते हैं? आप बताएं जाति कैसे पूछ सकते हैं? आप पूछ के दिखाओ जाति तुम। आप जाति कैसे पूछोगे तुम?
ಲೋಕಸಭೆ ಚುನಾವಣೆ ಬಳಿಕ ಬಿಜೆಪಿ ಹತಾಶೆಗೊಳಗಾಗಿದೆ. ವಿಪಕ್ಷ ನಾಯಕ ರಾಹುಲ್ರನ್ನ ಹೇಗೆ ಎದುರಿಸೋದು ಅಂತ ತಿಳಿಯದೆ ಬಿಜೆಪಿಗರು ಸಂಕಟಕ್ಕೆ ಸಿಲುಕಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರುತ್ತಿರುವಾಗಲೇ ಬಿಜೆಪಿಯ ಹಿರಿಯ ನಾಯಕರು ಅದಕ್ಕೆ ತಕ್ಕ ಹಾಗೆ ವರ್ತಿಸುತ್ತಿದ್ದಾರೆ. ಇನ್ನು ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಭಾಷಣ ಮಾಡುವ ಪ್ರಧಾನಿಯವರ ಪಕ್ಷದ ನಾಯಕರಿಂದ ಇದಕ್ಕಿಂತ ಹೆಚ್ಚೇನನ್ನ ನಿರೀಕ್ಷೆ ಮಾಡೋದು ಸಾಧ್ಯ? ಈ ಬಾರಿ ಕೇಂದ್ರ ಸಚಿವ ಸ್ಥಾನ ಮಿಸ್ ಮಾಡಿಕೊಂಡಿರುವ ಅನುರಾಗ್ ಈ ರೀತಿಯ ಮಾತನಾಡೋದೇ ಬಿಜೆಪಿಯಲ್ಲಿ ಬಡ್ತಿ ಪಡೆಯೋಕಿರುವ ಅತ್ಯುತ್ತಮ ದಾರಿ ಅಂತ ಅಂದ್ಕೊಂಡಿರ್ಲೂಬಹುದು. ಅವರು ಹಾಗೆ ಯೋಚಿಸೋಕೆ ಬೇಕಾದಷ್ಟು ಪೂರಕ ವಾತಾವರಣ ಆ ಪಕ್ಷದೊಳಗೆ ಇದೆ. ಈ ಹಿಂದೆ ದೇಶಕ್ಕೆ ಗದ್ದಾರೋಂಕೋ ಗೋಲಿ ಮಾರೋ ಸಾಲೋಂಕೋ ಅಂತ ಜನರಿಂದ ಹೇಳಿಸಿ ದ್ವೇಷ ಹರಡಿದ ಕುಖ್ಯಾತಿ ಇರುವ ಅನುರಾಗ್ ಇವತ್ತು ಸಂಸತ್ನಲ್ಲಿ ಮಾತನಾಡಿರುವ ರೀತಿ ಆಶ್ಚರ್ಯಕರವಾಗೇನೂ ಇರಲಿಲ್ಲ. ಆದರೆ ಬಿಜೆಪಿ ವರಿಷ್ಠರು ಒಂದು ವಿಚಾರ ಚೆನ್ನಾಗಿ ತಿಳಿದುಕೊಳ್ಬೇಕಾಗಿದೆ. ಜಾತಿ ವಿಚಾರವನ್ನ ಇಷ್ಟು ಅಸೂಕ್ಷ್ಮವಾಗಿ ಮತ್ತು ನಿರ್ಲಕ್ಷ್ಯತನದಿಂದ ನಿರ್ವಹಿಸಿದ್ರೆ ಮುಂಬರುವ ದಿನಗಳಲ್ಲಿ ಅವರಿಗಾಗಲಿರುವ ನಷ್ಟ ಬಹಳ ದೊಡ್ಡದು. ಚುನಾವಣೆಯಲ್ಲಿ ತೀರಾ ಸಣ್ಣ ಪುಟ್ಟ ಜಾತಿಗಳನ್ನ ತನ್ನತ್ತ ಸೆಳೆದುಕೊಂಡು ಅವರ ಮತ ಸೆಳೆದು ಅಧಿಕಾರವನ್ನು ಅನುಭವಿಸಿರುವ ಬಿಜೆಪಿಗೆ ಈ ಮಾತು ಹೇಳಬೇಕಾದ ಪರಿಸ್ಥಿತಿ ಬಂದಿರುವುದು ನಿಜಕ್ಕೂ ಆಶ್ಚರ್ಯಕರ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.